ಮತ್ತೊಮ್ಮೆ Hindenburg ಭಾರತಕ್ಕೆ ಸಂಬಂಧಪಟ್ಟ ಬಹಳ ದೊಡ್ಡ ಆರೋಪದ ಬಾಂಬ್ ಸ್ಫೋಟಿಸಿದೆ. ಈ ಬಾರಿ Hindenburg ನೇರವಾಗಿ ಭಾರತದ ಷೇರು ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆ SEBI ವಿರುದ್ಧವೇ ಅತ್ಯಂತ ಗಂಭೀರ ಆರೋಪ ಮಾಡಿದೆ. 18 ತಿಂಗಳ ಹಿಂದೆ 2023ರ ಜನವರಿಯಲ್ಲಿ Adani ಸಮೂಹದ ಷೇರುಗಳ ಮಾರಾಟದಲ್ಲಿ ಭಾರೀ ದೊಡ್ಡ ಗೋಲ್ಮಾಲ್ ನಡೀತಿದೆ ಅಂತ Hindenburg ವರದಿ ಪ್ರಕಟ ಮಾಡಿತ್ತು. ಅದರ ತನಿಖೆಯನ್ನ SEBIಗೆ ವಹಿಸಿತ್ತು ಮೋದಿ ಸರ್ಕಾರ. ಆದರೆ SEBI ಸರಿಯಾಗಿ ವಿಚಾರಣೆ ನಡೆಸ್ತಿಲ್ಲ, ಬದಲಾಗಿ ಅದು Adani ಸಮೂಹಕ್ಕೆ ನೆರವಾಗುವ ಹಾಗೆ ವರ್ತಿಸ್ತಿದೆ ಅಂತ Hindenburg ಆರೋಪಿಸಿತ್ತು. ಈಗ ಶನಿವಾರ Hindenburg SEBI ಮುಖ್ಯಸ್ಥೆ Madhavi Puri ಬುಚ್ ಅವರೇ Adani ಷೇರು ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ. Madhavi ಬುಚ್ ಹಾಗೂ ಅವರ ಪತಿ Adani ಹಗರಣದಲ್ಲಿ ಭಾಗಿಯಾದ ವಿದೇಶಿ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಆರೋಪಿಸಿದೆ. Adani ಎಂಟರ್ಪ್ರೈಸಸ್ನ ಪ್ರಮುಖ ಷೇರು ಮಾರಾಟದ ಮೊದಲು ಬಿಡುಗಡೆಯಾದ ಜನವರಿ 2023ರ Hindenburgನ ವರದಿ Adani ಗ್ರೂಪ್ನ ಷೇರು ಮೌಲ್ಯದ ಮೇಲೆ ಭಾರಿ ಪ್ರಭಾವ ಬೀರಿತ್ತು. Adani ಗ್ರೂಪ್ನ ಸಂಘಟಿತ ಮಾರುಕಟ್ಟೆ ಮೌಲ್ಯದಲ್ಲಿ $86 ಬಿಲಿಯನ್ ಭಾರೀ ಕುಸಿತವಾಗಿತ್ತು. ಈಗ Adani ಯ ವಿದೇಶಿ ಫಂಡ್ಗಳಲ್ಲಿ SEBI ಮುಖ್ಯಸ್ಥೇನೇ ಹೂಡಿಕೆ ಮಾಡಿದ್ದಾರೆ ಅಂತ Hindenburg ಸ್ಫೋಟಕ ವರದಿಯನ್ನ ಬಿಡುಗಡೆ ಮಾಡಿದೆ. ಉದ್ಯಮ ದಿಗ್ಗಜ ಗೌತಮ್ Adani ಯನ್ನ ಗುರಿಯಾಗಿಸಿಕೊಂಡ 1.5 ವರ್ಷಗಳ ಬಳಿಕ ಅಮೆರಿಕ ಮೂಲದ Hindenburg ರಿಸರ್ಚ್ SEBI ಅಧ್ಯಕ್ಷೆ Madhavi Puri ಬುಚ್ ಅವರು Adani ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸಲು ಬಳಸ್ತಾ ಇದ್ದ ವಿದೇಶಿ ನಿಧಿಗಳಲ್ಲಿ ಹೂಡಿಕೆಗಳನ್ನ ಹೊಂದಿದ್ರು ಅಂತ ಶನಿವಾರ ಆರೋಪಿಸಿದೆ. SEBIಯ ಹಾಲಿ ಮುಖ್ಯಸ್ಥೆ ಮತ್ತು ಅವರ ಪತಿ ಧವಲ್ ಬುಚ್ ಅವರು ಗೌತಮ್ Adani ಅವರ ಅಣ್ಣ ವಿನೋದ್ Adani ಯ ಬರ್ಮುಡಾ ಮತ್ತು ಮಾರಿಷಸ್ನಲ್ಲಿರುವ ರಹಸ್ಯ ಫಂಡ್ಗಳಲ್ಲಿ ಗುಪ್ತವಾಗಿ ಪಾಲುಗಳನ್ನು ಹೊಂದಿದ್ರು ಅಂತ Hindenburg ತನ್ನ ಶನಿವಾರದ ವರದಿಯಲ್ಲಿ ಹೇಳಿದೆ. ವಿಷಲ್ ಬ್ಲೋವರ್ ದಾಖಲೆಗಳನ್ನು ಉಲ್ಲೇಖಿಸಿರುವ ವರದಿ, Madhavi ಬುಚ್ ಮತ್ತು ಅವರ ಪತಿ ಧವಲ್ ಬುಚ್ 2015 ಜೂನ್ 5ರಂದು ಸಿಂಗಾಪುರದ IPE plus fund 1 ರಲ್ಲಿ ತಮ್ಮ ಖಾತೆಗಳನ್ನು ತೆರೆದಿದ್ದಂತೆ ಕಂಡುಬಂದಿದೆ ಅಂತ ಹೇಳಿದೆ. ಸಾಗರೋತ್ತರ ಮಾರಿಷಸ್ ಫಂಡ್ ಅನ್ನ Adani ಗ್ರೂಪ್ನ ನಿರ್ದೇಶಕರೊಬ್ಬರು ಇಂಡಿಯಾ ಇನ್ಫೋಲೈನ್ ಮೂಲಕ ಸ್ಥಾಪಿಸಿದ್ರು ಮತ್ತು ಅದನ್ನ ತೆರಿಗೆ ಸ್ವರ್ಗ ಮಾರಿಷಸ್ನಲ್ಲಿ ನೋಂದಾಯಿಸಿದ್ರು ಅಂತ Hindenburg ಪ್ರತಿಪಾದಿಸಿದೆ. Adani ಗ್ರೂಪ್ನಲ್ಲಿನ ಶಂಕಿತ ಸಾಗರೋತ್ತರ ಷೇರುದಾರರ ವಿರುದ್ಧ ಅರ್ಥಪೂರ್ಣ ಕ್ರಮವನ್ನು ತೆಗೆದುಕೊಳ್ಳುವಲ್ಲಿ SEBIಗೆ ಇಷ್ಟವಿರದೇ ಇದ್ದದ್ದಕ್ಕೆ ಗೌತಮ್ Adani ಅವರ ಸೋದರ ವಿನೋದ್ Adani ಬಳಸಿದ್ದ ಫಂಡ್ಗಳಲ್ಲಿ SEBI ಅಧ್ಯಕ್ಷೆ Madhavi ಬುಚ್ ಕೂಡ ಹೂಡಿಕೆ ಹೊಂದಿದ್ದು ಕಾರಣವಾಗಿತ್ತು ಅಂತ ನಾವು ಶಂಕಿಸಿದ್ದೇವೆ ಅಂತ Hindenburg ಹೇಳಿದೆ. ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ದಾಖಲೆಗಳಿಂದ ನಕಲು ಪ್ರತಿಯನ್ನೂ Hindenburg ಪ್ರಸ್ತುತಪಡಿಸಿದೆ. SEBI ಮುಖ್ಯಸ್ಥೆ ತನ್ನ ಪತಿ ನಿರ್ದೇಶಕರಾಗಿರುವ ಅಗೋರಾ ಅಡ್ವೈಸರಿ ಹೆಸರಿನ ಕನ್ಸಲ್ಟಿಂಗ್ ಬಿಸಿನೆಸ್ನಲ್ಲಿ 99% ಪಾಲನ್ನ ಹೊಂದಿದ್ದಾರೆ ಅಂತ ಈ ದಾಖಲೆ ಮೇಲ್ನೋಟಕ್ಕೆ ತೋರಿಸಿದೆ. 2022ರಲ್ಲಿ ಈ ಸಂಸ್ಥೆ ಕನ್ಸಲ್ಟಿಂಗ್ನಿಂದ $261,000 ಆದಾಯವನ್ನ ವರದಿ ಮಾಡಿದ್ದು, ಇದು Madhavi ಬುಚ್ ಬಹಿರಂಗಗೊಳಿಸಿರುವ ತನ್ನ SEBI ವೇತನದ 4.4 ಪಟ್ಟಾಗಿದೆ ಅಂತ ಹೇಳಿರುವ ವರದಿ, ಸಾಗರೋತ್ತರ ಸಿಂಗಾಪುರ ಸಂಸ್ಥೆಗೆ ಹಣಕಾಸು ಹೇಳಿಕೆಗಳನ್ನ ಬಹಿರಂಗಗೊಳಿಸೋದ್ರಿಂದ ವಿನಾಯಿತಿಯನ್ನು ನೀಡಲಾಗಿತ್ತು. ಇದು ಅದು ತನ್ನ ಕನ್ಸಲ್ಟಿಂಗ್ ವ್ಯವಹಾರದಿಂದ ಗಳಿಸಿದ್ದ ಆದಾಯದ ಮೊತ್ತ ಮತ್ತು ಅದನ್ನ ಯಾರಿಂದ ಪಡೆದಿತ್ತು ಅನ್ನೋದು ಅಸ್ಪಷ್ಟವಾಗಿರೋಕೆ ಅವಕಾಶ ಕಲ್ಪಿಸಿತ್ತು ಅಂತ ಹೇಳಿದೆ. Hindenburg ಬಿಡುಗಡೆ ಮಾಡಿರುವ ಈ ವರದಿ ಭಾರತದಲ್ಲಿ ಕೋಲಾಹಲ ಸೃಷ್ಟಿಸುವ ಎಲ್ಲ ಸಾಧ್ಯತೆಗಳಿವೆ. Adani ವಿರುದ್ಧ ಷೇರು ಮಾರುಕಟ್ಟೆ ಸಂಬಂಧಿತ ಅಕ್ರಮಗಳ ವ್ಯಾಪಕ ಆರೋಪ ಕೇಳಿ ಬಂದಿದ್ರು ಮೋದಿ ಸರ್ಕಾರ ಹಾಗೂ SEBI ಸರಿಯಾಗಿ ಕ್ರಮ ಕೈಗೊಳ್ತಿಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡ್ತಾನೆ ಇವೆ. ಆದ್ರೆ ಈಗ SEBI ಅಧ್ಯಕ್ಷೇನೇ Adani ಹಗರಣದಲ್ಲಿ ಭಾಗಿ ಅಂತ ಆರೋಪ ಬಂದಿರೋದು ಮೋದಿ ಸರ್ಕಾರದ ಪಾಲಿಗೆ ಬಹಳ ದೊಡ್ಡ ತಲೆನೋವಾಗೋದು ಖಚಿತ. Hindenburg ವರದಿ ಬಗ್ಗೆ ಸರ್ಕಾರ, SEBI, Adani ಹಾಗೂ Madhavi ಬುಚ್ ಅವರ ಪ್ರತಿಕ್ರಿಯೆ ಇನ್ನಷ್ಟೇ ಬರಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.